ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our YouTube channel. ನೋಡಿರಿ, ನಾನಿವತ್ತು ಸಿಂಪಲ್ಲಾಗಿ ಕಡಲೆಬೇಳೆಯಿಂದ ಯಾವ ರೀತಿ ಸಾಂಬಾರು ಮಾಡ್ಬೋದು ಅಂತ ಇವತ್ತಿನ ನನ್ನ ವೀಡಿಯೋ. ನೋಡಿರಿ, ನಾನು ನಮ್ಮ ಮನೆಯೊಳಗೆ ಮಾಡುವಂಥ ಕಡಲೆಬೇಳೆ ಸಾಂಬಾರು ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಬರೀ ನಾನು ಎಷ್ಟು ಸಿಂಪಲ್ಲಾಗಿ ಮನೇಲಿರೋ ಐಟಮ್ನ ಬಳಸ್ಕೊಂಡು ಕಡಲೆಬೇಳೆ ಸಾಂಬಾರನ್ನ ಮಾಡೀನಂತ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿರಿ, ನಾನಿಲ್ಲಿ ಮೊದಲ ಕುಕ್ಕರ್ ತೊಗೊಂಡಿನಿ. ಅದಕ್ಕೆ ಇವಾಗ ಒಂದು ದೊಡ್ಡ ಗ್ಲಾಸ ಕಡಲೆಬೇಳೆನ ಹಾಕೊಳಕತ್ತೀನಿ ರೀ. ಮ್ಯಾಲೆ ಒಂದು ಸ್ವಲ್ಪ ಕಡಲೆಬೇಳೆನ ಹಾಕೋತೀನಿ ರೀ. ಅದು 1.5 ಗ್ಲಾಸ್ಕಿನ ಒಂದು ಸ್ವಲ್ಪ ಕಡಿಮೆ. ಇಲ್ಲಿ ನಾನು ಕಡಲೆಬೇಳೆ ಇಷ್ಟೂ ಸಾಂಬಾರು ಮಾಡೋದಕ್ಕೆ ಬಳಸಲ್ಲ, ಒಂದು ಸ್ವಲ್ಪ ಕುದಿಸಿದ ಬೇಳೆನ ಬೇರೆದಕ್ಕೆ ಯೂಸ್ ಮಾಡ್ತೀನಿ. ಹಾಗಾಗಿ ಇಲ್ಲಿ ಜಾಸ್ತಿ ಕಡಲೆಬೇಳೆನ ಬಳಸ್ಕೊಂಡೀನಿ. ಇವಾಗ ನೀರು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಕುದಿಯೋದಕ್ಕೆ ಇಡ್ತೀನಿ ನೋಡಿರಿ. ನಾನಿವಾಗ ಗ್ಯಾಸ್ ಹಚ್ಚಿ ಕಡಲೆಬೇಳೆನ ಕುದಿಸ್ಕೊಳಕ್ಕೆ ಇಡ್ಲಾತೀನಿ ನೋಡಿರಿ. ಇದು ಕಡಲೆಬೇಳೆ ಹಣ್ಣಾಗುವಷ್ಟು ಕುದಿಸ್ಕೊತೀನಿ ರೀ. ಈ ಚಾನಲ್ ಒಳಗೆ ಬರುವಂಥ ಅಡುಗೆ ರೆಸಿಪಿಗಳು ಯಾರಿಗೆಲ್ಲ ಇಷ್ಟ ಆಗುತ್ತೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ, ಈ ರೀತಿ ಬ್ಯಾಳಿನ ಕುದಿಸ್ಕೊಂಡೀನಿ. ಎಷ್ಟು ಮಸ್ತಾಗಿ ಬ್ಯಾಳೆ ಕುದಿಸ್ಕೊಂಡೀನಿ ನೋಡಿರಿ. ಬರ್ರಿ ಇವಾಗ ನಾನು ಯಾವ ರೀತಿ ಸಾಂಬಾರು ಮಾಡ್ತೀನಂತ ಗ್ಯಾಸ್ ಹಚ್ಚಾಕತ್ತೀನಿ ರೀ. ಅದ್ರ ಮೇಲೆ ಒಂದು ಬೋಗಣಿ ಇಟ್ಕೊಂಡೀನಿ. ಅದಕ್ಕೆ ಇವಾಗ ಅಡುಗೆ ಎಣ್ಣೆನ ಒಂದು ಮಾಪಷ್ಟು ಹಾಕೊಳಕತ್ತೀನಿ. ಒಂದು ಸ್ವಲ್ಪ ಎಣ್ಣೆ ಕಾಯ್ದಾದ್ಮ್ಯಾಗ ಒಂದು ಸ್ವಲ್ಪ ಜೀರಿಗೆ, ಸಾಸ್ವೆ ಮತ್ತು ಜೀರಿಗೆನ ಹಾಕೊಳತ್ತೀನಿ ರೀ. ಇದು ಎಣ್ಣೆಯೊಳಗೆ ಮಸ್ತಾಗಿ ಚಟಪಟ ಅನ್ಬೇಕು, ಆ ರೀತಿ ಚಟಪಟ ಅನ್ನೋ ತನಕ ಬಿಟ್ಟು ಈಗ ಸಾಂಬಾರು ಮಾಡೋದಕ್ಕೆ ನಾನು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿನಿ. ಬೆಳ್ಳುಳ್ಳಿ, ಕರಿಬೇವು ಮತ್ತು ಟಮಾಟೆ ಹಣ್ಣನ್ನು ಬಳಸ್ಕೊಂಡಿನಿ. ಇವಾಗ ನೋಡಿರಿ, ನಾನು ಜಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿನ ಹಾಕೊಳಕತ್ತೀನಿ. ಬೆಳ್ಳುಳ್ಳಿ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆದ್ಮ್ಯಾಗ ಒಂದು ಸ್ವಲ್ಪ ಕರಿಬೇವನ್ನ ಹಾಕೊಳಕತ್ತೀನಿ ರೀ. ಇವಾಗ ನಾನು ಆಗಳ ಹೇಳಿದ್ನಲ್ಲ, ಹೆರ್ಚಿಟ್ಕೊಂಡಿದ್ದ ಟಮಾಟೆ ಹಣ್ಣನ್ನು ಹಾಕ್ಕೊಳತ್ತೀನಿ. ಕಡಲೆಬೇಳೆ ಸಾಂಬಾರು ಮಾಡೋದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಟಮಾಟೆ ಹಣ್ಣನ್ನು ಹೆರ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಸ್ವಲ್ಪ ತಿರುವಾಡ್ಲಾಕತ್ತೀನಿ. ಎಣ್ಣೆ ಒಳಗೆ ಟಮಾಟೆ ಹಣ್ಣನ್ನು ಬೇಯಿಸ್ಕೊಂಡ್ರೆ, ನೀರು ಬಿಡುವ ತನಕ ಬೇಯಿಸ್ಕೊಂಡ್ರೆ ಟಮಾಟೆ ಹಣ್ಣು ಮೆತ್ತಗಾಗ್ತಾವೆ ರೀ, ಸಾಂಬಾರೊಳಗೆ ಮಸ್ತಾಗಿರ್ತಾವೆ. ಹಾಗಾಗಿ ಇದನ್ನು ಒಂದು 2 ನಿಮಿಷ ಕುದಿಸ್ಕೊತೀನಿ ರೀ ನಾನು. ಇವಾಗ ಒಂದು ಚಮಚ ಅಷ್ಟು ಮಸಾಲೆ ಖಾರ ಹಾಕ್ಕೊಳತ್ತೀನಿ. ಮಸಾಲೆ ಖಾರ ಹಾಕಿ ಒಂದು ಸ್ವಲ್ಪ ತಿರುವಾಡ್ಲಾತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ನೋಡಿರಿ. ಕಲರ್ಗೋಸ್ಕರ ಒಂದು ಸ್ವಲ್ಪ ಅರ್ಶಿನ ಪುಡಿನ ಹಾಕೊಳತ್ತೀನಿ ರೀ. ಇದೆಲ್ಲ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ ರೀ. ಮಿಕ್ಸ್ ಮಾಡಿನೂ ಒಂದು ಸ್ವಲ್ಪ ಬೇಯಿಸ್ಕೋತೀನಿ ರೀ. ಟಮಾಟೆ ಹಣ್ಣು ಉಪ್ಪು ಹಾಕಿದ್ಮ್ಯಾಗ ಒಂದು ಸ್ವಲ್ಪ ಜಾಸ್ತಿ ಮೆತ್ತಗಾಗಲ್ತನ ಬೇಯಿಸ್ಕೋಬೇಕಂತ ಹೇಳಿ ಈ ಥರ ಖಾರ, ಅರ್ಶಿನ ಪುಡಿ, ಉಪ್ಪು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಡ್ತೀನಿ ರೀ. ಟಮಾಟೆ ಹಣ್ಣು ಮೆತ್ತಗೆ ಕುದ್ರೆ ಸಾಂಬಾರು ತಿನ್ನೋದಕ್ಕೆ ಮಸ್ತಾಗಿರ್ತೈತಿ. ಹಾಗಾಗಿ ನೋಡಿರಿ, ಇಷ್ಟು ನೀರು ಬಿಡೋಲ್ತನ ನಾನು ಕುದಿಸ್ಕೊಂಡೀನಿ ರೀ. ಇವಾಗ ಬರ್ರಿ, ನಾನು ಏನಾಗಲೇ ಬ್ಯಾಳೆ ಕುದಿಸಿಟ್ಕೊಂಡಿದ್ದೆ, ಅದನ್ನು ಹಾಕೋತೀನಿ ನೋಡಿರಿ. ಇಷ್ಟು ಅದನ್ನು ಚಮಚೆ ತೊಗೊಂಡು ಮಿಕ್ಸ್ ಮಾಡೀನಿ ರೀ. ಬ್ಯಾಳೆ ಒಂದು ಸ್ವಲ್ಪ ಹಣ್ಣಾಗೆ ಚಮಚೆ ತೊಗೊಂಡು ತಿರುವ್ಯಾಡೀನಿ. ಹಣ್ಣಾಗಬೇಕು, ಬ್ಯಾಳೆ ಒಡಿಬೇಕಂಥೇಳಿ ಅದನ್ನೆಲ್ಲ ಹಾಕೊಂಡಾದ್ಮ್ಯಾಗ ಕುಕ್ಕರ್ಗೆ ಹತ್ತಿರೋದನ್ನು ನೀರು ಹಾಕಿ ತೊಳೆದು ಹಾಕೊಳಕತ್ತೀನಿ ನೋಡಿರಿ.
ನೋಡಿರಿ, ಈ ಥರ ಹಾಕ್ಕೊಂಡೀನಿ ಬ್ಯಾಳೆ ಎಲ್ಲ. ಮತ್ತೊಂದು ಸ್ವಲ್ಪ ನೀರು ಬೇಕಾದರೂ ಹಾಕೋಬೋದು. ನೋಡಿರಿ, ಒಂದು ಸ್ವಲ್ಪ ತಿರುವಾಡ್ಬೇಕಂತ ತಿರುವಾಡ್ಲಾಕತ್ತೀನಿ. ಸಾಂಬಾರು ಅಷ್ಟೊಂದು ಗಟ್ಟಿನೂ ಇಲ್ಲ, ಅಷ್ಟೊಂದು ಅಳಸ್ನೂ ಆಗಿಲ್ಲ, ಈ ಥರ ಆಗೈತ್ರಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಬೇಕಾದರೂ ಹಾಕೋಬೋದು, ಆದರೆ ನಾನು ಹಾಕ್ಕೊಳ್ಳೋದಿಲ್ಲ, ಇಷ್ಟೇ ಬಿಡ್ತೀನಿ. ನೋಡಿರಿ, ಎಷ್ಟು ಕಲರ್ ಅದೆಲ್ಲ ಎಷ್ಟು ಮಸ್ತ್ ಬಂದೈತಿ. ಟಮಾಟೆ ಹಣ್ಣು ಜಾಸ್ತಿ ಬಳಸಿರೋದ್ರಿಂದ ಆ ಟಮಾಟೆ ಹಣ್ಣೆಲ್ಲ ಮ್ಯಾಗೆಲ್ಲ ನೆಚ್ಚಿ ನಿಂತಾವು. ಇವಾಗ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಕುದಿಯೋದಕ್ಕೆ ಬಿಡ್ದೀನಂತ. ಮಧ್ಯೆ ಒಂದು ಸತಿ ಈ ಥರ ನಾನು ತೆಗೆದು ನೋಡಿದ್ದೆ, ಸಾಂಬಾರು ಕುದಿ ಹಿಡ್ದಿದ್ದಿತ್ತು ಇಲ್ಲಂತ. ಮತ್ತು ಮುಚ್ಚಳ ಮುಚ್ಚಿ ಕುದಿಯೋದಕ್ಕೆ ಬಿಡ್ತೀನಿ ನೋಡಿರಿ. ಇವಾಗ ತೆಗೆದು ನೋಡೋಣ್ರಿ, ಎಷ್ಟು ಮಸ್ತಾಗಿ ಸಾಂಬಾರು ಕುದಿಯಾತೈತೆ ನೋಡಿರಿ. ಜಾಸ್ತಿ ಸಾಂಬಾರ ಕುದಿಸ್ಕೊಂಡ್ರೆ ರುಚಿಯಾಗಿರ್ತೈತಿ ಕಡಲೆಬೇಳೆ ಸಾಂಬಾರ. ನೋಡಿರಿ, ಇಷ್ಟು ಮಸ್ತಾಗಿ ಸಾಂಬಾರನ್ನ ಕುದಿಸ್ಕೊಂಡಿನಿ. ಸಿಂಪಲ್ಲಾಗಿ ಈ ಥರ ಕಡಲೆಬೇಳೆ ಸಾಂಬಾರು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಈ ರೆಸಿಪಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಗೆ ಅನಿಸಿಕೆ ಏನಂತ ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. ಇಷ್ಟು ಸಿಂಪಲ್ಲಾಗಿ ಬೇಳೆ ಸಾಂಬಾರು ರೆಸಿಪಿನ ನಿಮ್ಮ ಜೊತೆ ನಾನು ಶೇರ್ ಮಾಡೀನಿ. ಇಷ್ಟೊತ್ತು ನಿಮ್ಮ ಟೈಮ್ ಕೊಟ್ಟು ನನ್ನ ವೀಡಿಯೋ ನೋಡಿದ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ.